ಹಲಸಿನ ಹಣ್ಣಿನ ಕಡುಬು ಬೇಕಾಗುವ ಸಾಮಗ್ರಿಗಳು: ಹಲಸಿನ ಹಣ್ಣು ನಾಲ್ಕು ಕಪ್ಪು, ಅಕ್ಕಿ ಒಂದು ಕಪ್ಪು ನಾಲ್ಕರಿಂದ ಐದು ಗಂಟೆ ನೆನೆಸಿದ್ದು, ಹಸಿ ಕೊಬ್ಬರಿ ಒಂದು ಕಪ್ಪು, ಬೆಲ್ಲ ಒಂದು ಕಪ್ಪು, ಏಲಕ್ಕಿ ನಾಲ್ಕರಿಂದ ಐದು, ಒಂದು ಚಿಟಿಕೆ ಉಪ್ಪು, ರುಚಿಗೆ ತುಪ್ಪ ಅಥವಾ ಬೆಣ್ಣೆ. ಮಾಡುವ ವಿಧಾನ: ಮಿಕ್ಸಿಯಲ್ಲಿ ಹಲಸಿನ ಹಣ್ಣು, ನೆನೆಸಿದ ಅಕ್ಕಿ, ಕೊಬ್ಬರಿ, ಬೆಲ್ಲ, ಏಲಕ್ಕಿ ಇಡ್ಲಿ ಹಿಟ್ಟಿನ ಹದಕ್ಕೆ ಮಿಕ್ಸಿ ಮಾಡಿ ಒಂದು ಚಿಟಿಕೆ ಉಪ್ಪು ಸೇರಿಸಿ ಕಲಸಿ.
ಆಮೇಲೆ ಬಾಳೆದೆಲೆ ತಗೊಂಡು ಬಾಳೆದೆಲೆ ಬಾಡಿಸ್ಕೊಂಡು ಅದನ್ನು ಈ ಥರ ಕೊಟ್ಟೆ ಕಟ್ಟಬೇಕು. ನೋಡ್ತಾ ಇದ್ದೀರಲ್ಲ ಕೊಟ್ಟೆ ಹೆಂಗೆ ಕಟ್ತಾಯಿದ್ದೀವಿ ಅಂತ. ಕೀತು ಮಾಡ್ಕೊಂಡು ಅದರದ್ದೇ ದಾರ ಬರುತ್ತೆ, ಅದರದ್ದೇ ದಾರ ತೊಗೊಂಬಿಟ್ಟು ಅದರಲ್ಲಿ ಈ ಥರ ಬಾಳೆದೆಲೆನ ಹಿಂಗೆ ಒಂಥರ ಫೋಲ್ಡ್ ಮಾಡಿಬಿಟ್ಟು ಇದರೊಳಗಡೆ ಹಲಸಿನ ಹಣ್ಣಿನ ಕಡುಬು ತುಂಬಕ್ಕೆ ಈ ಥರ ರೆಡಿ ಮಾಡಿ ಇಡಬೇಕು. ಇದು ಹಲಸಿನ ಹಣ್ಣಿನ ಕಡುಬು ನಾವು ಮಿಕ್ಸರ್ ಮಾಡ್ಕೊಳೋದು ಹೆಂಗೆ ಅಂದರೆ, ಅಕ್ಕಿ ಮತ್ತು ಏಲಕ್ಕಿ, ಕೊಬ್ಬರಿ ಇದೆಲ್ಲದನ್ನು ಮಿಕ್ಸರ್ ಮಾಡ್ಕೊಬೇಕು. ಏಲಕ್ಕಿ ಎಲ್ಲ ಹಾಕ್ಕೊಂಡು ಆಮೇಲೆ ಅದನ್ನು ಚೆನ್ನಾಗಿ ಮಿಕ್ಸರ್ ಮಾಡಿ ನಂತರದಲ್ಲಿ ಅದಕ್ಕೆ ಬೆಲ್ಲ ಹಾಕಿ ಕಲಿಸ್ಬೇಕು. ಬೆಲ್ಲ ಹಾಕಿ ಕಲಸಿದ ಮೇಲೆ ಎಲ್ಲ ಹಲಸಿನ ಹಣ್ಣಿನ ಕಡುಬಿನ ಹಿಟ್ಟು ರೆಡಿಯಾಗುತ್ತೆ ಈ ಥರ. ನಂತರ ಈ ಕೊಟ್ಟೆ ಕಟ್ಟಿಟ್ಟಿದ್ದೀವಲ್ಲ, ನೋಡ್ತಾ ಇದ್ದೀರಲ್ಲ ಕೊಟ್ಟೆ ಕಟ್ಟಿರೋದು, ಈ ಕೊಟ್ಟೆಗೆ ಹಲಸಿನ ಹಣ್ಣಿನ ಕಡುಬನ್ನ ಹಿಟ್ಟನ್ನು ಈ ಚೆನ್ನಾಗಿ ಕೈ ಆಡ್ಕೊಬೇಕು. ಈ ಥರ ಕೈ ಆಡ್ಕೊಂಬಿಟ್ಟು ಈ ಥರ ಸರಿ ಇದೆಯಾ ಅಂತ ಕೊಟ್ಟೆ ನೋಡೆಲ್ಲ ನೋಡ್ಕೊಬೇಕು. ಆಮೇಲೆ ಇದಕ್ಕೆ ಹಲಸಿನ ಹಣ್ಣಿನ ಹಿಟ್ಟನ್ನು ತುಂಬ್ತಾ ಬರಬೇಕು. ಹೀಗೆ ನೋಡ್ತಾ ಇದ್ದೀರಲ್ಲ, ಹಾಂ ಈ ಥರ. ಅಂದರೆ ತುಂಬ ತುಂಬಾರ್ದು, ಮೇಲ್ಗಡೆ ಮತ್ತೆ ಅದಕ್ಕೆ ಜುಟ್ಟು ಕಟ್ಟಬೇಕು. ಈ ಚಾಕ್ಲೇಟೆಲ್ಲ ನೋಡ್ತೀವಲ್ಲ, ಅವಾಗೆಲ್ಲ ಬರ್ತಾಯಿತ್ತಲ್ಲ ಚಾಕ್ಲೇಟ್, ಈಗಲೂ ಬರ್ತಾ ಉಂಟು. ಹಾಗೆ ಆ ಥರ ಹಿಂಗೆ ಹಿಡಿದ್ಬಿಟ್ಟು ಕಡಿಮೆ ಆದರೆ ಇನ್ನೊಂದು ಸ್ವಲ್ಪ ಹಿಂಗೆ ಹಾಕ್ಕೊಬೇಕು. ಆಮೇಲೆ ಎಲ್ಲ ನೀಟಾಗಿ ಮಾಡ್ಕೊಂಬಿಟ್ಟು ಈ ಥರ ಹಿಡಿದು ಹಿಡಿದು ಹಿಂಗೆ ಜುಟ್ಟು ಕಟ್ಟೋ ಥರ ದಾರನ, ಅದರದ್ದೇ ದಾರ ಬರುತ್ತೆ, ಅದರದ್ದೇ ದಾರನ ಈ ಥರ ಕಟ್ಟಿ ಟೈಟಾಗಿ ಕಟ್ಟಬೇಕು. ಟೈಟಾಗಿ ಕಟ್ಟಿ ಈ ಥರ ಮಾಡಿ, ಹಾಂ ನೋಡ್ತಾ ಇದ್ದೀರಲ್ಲ, ಇದೇ ಥರ ಈ ಥರ ಕಟ್ಟಿ ಇಡಬೇಕು. ಹಾಂ ಹೀಗೆ ನೋಡಿ, ಹೀಗೆ ನೀಟಾಗಿ ಬರಬೇಕು ಹೀಗೆ. ಇದೇ ಥರ ಮತ್ತಿನ್ನು ಉಳಿದ ಎಲೆಗಳಿಗೂ ಕೊಟ್ಟೆ ಕಟ್ಟಿಟ್ಟಿದ್ದೀವಲ್ಲ, ಆ ಎಲೆಗಳಿಗೂ ಎಲ್ಲ ಇದೇ ಥರ ತುಂಬಬೇಕು. ನೀಟಾಗಿ ಮಾಡ್ಕೊಬೇಕು ತುಂಬಷ್ಟೊತ್ತಿಗೆ. ಹೀಗೆ ಜೋರಾಗಿ ಒತ್ತಬಾರ್ದು, ಒತ್ತಿದ್ರೆ ಮತ್ತೆ ಒಡೆದೋಗ್ಬಿಡುತ್ತೆ. ನಿಧಾನಕ್ಕೆ ಈ ಥರ ತುಂಬಿಟ್ಟು ಅದರೊಳಗಡೆ ಈ ಥರ ಹಿಟ್ಟು ಹಾಕಿ ಮಾಡಬೇಕು. ಹಲಸಿನ ಹಣ್ಣಿನ ಕಡುಬು ಎರಡು ಥರ ಮಾಡ್ತಾರೆ. ಒಂದು ಹಲಸಿನ ಹಣ್ಣನ್ನು ಈ ಥರ ಕೊಟ್ಟೆ ಕಟ್ಟು ಮಾಡ್ತಾರೆ, ಕೆಲವರು ತಟ್ಟೆ ಒಳಗಡೆಗೆ ಬೇಯಿಸ್ತಾರೆ. ಯಾವ ಥರ ಅಂತ ಹೇಳಿದರೆ, ಇಡ್ಲಿ ಸರ್ಗೋಲು ಗೊತ್ತಿರಬೇಕಲ್ಲ ನಿಮಗೆ. ನೋಡಿ ಇಲ್ಲಿದೆಯಲ್ಲ, ಇದೇ ಇಡ್ಲಿ ಸರ್ಗೋಲು. ಈ ಥರ ಇಡ್ಲಿ ಸರ್ಕಲಿಗೆ ಗಟ್ಟಾಕ್ಬಿಟ್ಟು ಕೆಳಗಡೆ ನೀರು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಹಲಸಿನ ಹಣ್ಣಿನ ಕಡುಬಿಂದು, ಇದನ್ನು ಅದರೊಳಗಡೆ ಒಂದೊಂದನ್ನೇ ನೀಟಾಗಿ ಜೋಡಿಸ್ಬೇಕು. ಆಮೇಲೆ ಅದ್ರ ಮುಚ್ಚಳ ಮುಚ್ಚಬೇಕು. ಹಲಸಿನ ಹಣ್ಣಿನ ಕಡುಬು ಆಲ್ರೆಡಿ ನೋಡಿ ಬೆಂದಿದೆ. ಒಂದು ಅರ್ಧ ಗಂಟೆ ಬೇಯಿಸಿದರೆ ಸಾಕು. ನಂತರದಲ್ಲಿ ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ನಂತರ ಈ ಥರ ತೆಗೆದು ಆ ಕಡೆ ಈ ಕಡೆ ಜುಟ್ಟು ಕಟ್ಟಿರ್ತೀವಲ್ಲ, ಅದನ್ನು ನಿಧಾನಕ್ಕೆ ಬಿಚ್ಕೊಬೇಕು. ಒಂದೊಂದು ಸ್ವಲ್ಪ ಅಂಟ್ಕೊಂಡಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಫಸ್ಟಿಗೆ ಮಾಡಿ ತೋರಿಸ್ತಾ ಇರೋದು ನಾನು. ಈ ಥರ ಕಾಣಿಸ್ತಾ ಇದೆಯಲ್ಲ, ಈ ಥರ ಮಧ್ಯಕ್ಕೆ ನೀಟಾಗಿ ಹಿಂಗೆ ಕಟ್ ಮಾಡ್ಕೊಬೇಕು. ಚೆನ್ನಾಗಿ ಗುಂಡು ಬರುತ್ತೆ. ಒಂದು ಸ್ವಲ್ಪ ಮೆತ್ತಗಾಗಿದೆ ಹಿಟ್ಟು, ಹಂಗಾಗಿ ಸ್ವಲ್ಪ ಈ ಥರ ಆಗಿದೆ.
ಬೆಣ್ಣೆನಾದರೂ ಹಚ್ಕೊಂಡು ತಿನ್ಬೋದು, ಇಲ್ಲದೇ ಇದ್ದರೆ ಈ ಥರ ತುಪ್ಪ ಹಚ್ಕೊಂಡು ಈಗ ತೊಗೊಂಡು ತುಪ್ಪ ಹಚ್ಕೊಬೇಕು.
ಹಿಂಗೆ.
ಹಿಂಗೆ ಹಚ್ಕೊಂಡು ಇದನ್ನು ತಿನ್ನಬೇಕು ಅಷ್ಟೆ.